ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ನಿಮಗೆ ಕಾಣಿಸ್ತಾ ಇರ್ಬೋದು, ಕಿವಿದು ಮ್ಯಾಟ್ ಫಿನಿಶಿಂಗ್ ಓಲೆ ಜುಮ್ಕಿಗಳು ತುಂಬ ಚೆನ್ನಾಗಿ ಬಂದಿದೆ ಮಾರುಕಟ್ಟೆಗೆ. ಅದನ್ನು ನಿಮಗೆ ನಾನು ತೋರಿಸೋಣ ಅಂತ ಅಂದ್ಕೊಂಡು ಹೊಸ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ನಾನು ತೋರಿಸ್ತಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ತುಂಬ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಜುಮ್ಕಿ. ಇದರಲ್ಲಂತೂ ವೆರೈಟಿ ವೆರೈಟಿ ಬಂದುಬಿಟ್ಟಿದೆ. ನಿಮಗೆ ನೋಡೋಕ್ಕೆ ಸಾವಿರಾರು ವೆರೈಟಿ ಸಿಗುತ್ತೆ. ನೋಡಿ, ಇದು ನವಿಲ್ ಥರ ಇದೆ, ಇದು ರೆಡ್ ಹರಳು. ನೋಡಿ, ಇದು ಬಂದುಬಿಟ್ಟು ನಿಮಗೆ ಗ್ರೀನ್ ಹರಳಿಂದು ಎಷ್ಟು ಚೆನ್ನಾಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಇದು ಗ್ರೀನ್ ಹರಳು. ಇದು ಅಷ್ಟೇ, ನಾನು ನಿಮಗೆ ತೋರಿಸ್ತೀನಿ ಓಪನ್ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇದೇ ನವಿಲ್ ಡಿಸೈನಲ್ಲಿ ನಿಮಗೆ ಯಾವ್ಯಾವುದು ಸ್ಯಾರಿಗೆ ಮ್ಯಾಚಿಂಗು, ಡ್ರೆಸ್ಸಿಗೆ ಮ್ಯಾಚಿಂಗು ಎಲ್ಲ ಥರದ್ದು ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಇದು, ಕಾಣಿಸ್ತಾ ಇದೆಯಾ? ನೋಡಿ, ಇದು ಅದು ರೆಡ್ ಹರಳು, ಪಿಂಕ್ ಹರಳು, ಇದು ಬಂದುಬಿಟ್ಟು ಗ್ರೀನ್ ಹರಳು. ಇದು ಕೂಡ ನವಿಲ್ ಡಿಸೈನು. ಮತ್ತು ಇದು ನೋಡಿ ರೌಂಡ್ ಡಿಸೈನ್ ಥರ ಇದು ಒಂದು ನೋಡಿ ಎಷ್ಟು ಚೆನ್ನಾಗಿದೆ. ಈ ಓಲೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರದ್ರಲ್ಲೇ ಸ್ವಲ್ಪ ಡಿಸೈನ್ ಚೇಂಜು ರೆಡ್ ಹರಳಿಂದು. ಮತ್ತು ಇದು ನೋಡಿ ರೌಂಡ್ ಗ್ರೀನು ರೌಂಡ್ ಹರಳು ಓಲೆ ಥರ ಇರುತ್ತೆ, ಮತ್ತು ಕೆಳಗಡೆ ಜುಮ್ಕಿ ಇರುತ್ತೆ. ಇದೆಲ್ಲ ಮ್ಯಾಟ್ ಫಿನಿಶಿಂಗು, ಇದೆಲ್ಲ ಚಿನ್ನದ ಥರನೇ ಕಾಣಿಸುತ್ತೆ ನಿಮಗೆ. ನಮ್ಮ ಚಿನ್ನ ಮಾಡಿಸ್ಕೊಂಡು ಓಲೆ ಜುಮ್ಕಿ ಹೇಗಿರುತ್ತೋ ಆ ಥರ ಕಾಣಿಸುತ್ತೆ. ಇದರಲ್ಲಿ ಸಾವಿರಾರು ಥರ ವೆರೈಟೀಸ್ ಇದೆ. ನೀವು ಮಾರ್ಕೆಟಲ್ಲಿ ಹೋದರೆ ನಿಮಗೆ ಕಣ್ಣಿಗೆ ಬೇಕಾದ ಸಿಗುತ್ತೆ. ನೋಡಿ, ನಾನು ಪಿಂಕ್ ಹರಳಲ್ಲಿ ತೋರಿಸಿದ್ದೆ ನವಿಲು ಡಿಸೈನು, ಇದರಲ್ಲಿ ಗ್ರೀನ್ ಹರಳು ಕೂಡ ಇದೆ. ತುಂಬ ಚೆನ್ನಾಗಿರತ್ತೆಲ್ಲ. ನೋಡಿ, ನೀವು ಯಾವುದು ಬೇಕು ತೊಗೊಂಡು ಹಾಕ್ಕೊಳ್ಬೋದು ಮ್ಯಾಚಿಂಗ್ ಮಾಡಿಕೊಂಡು. ತುಂಬ ಕಡಿಮೆ ಬೆಲೆ ಕೂಡ ಇರುತ್ತೆ. ಈ ಚಿಕ್ಕದು ಇದೆ, ದೊಡ್ಡದು ಸಿಗುತ್ತೆ. ಇದರಲ್ಲಿ ತುಂಬ ದೊಡ್ಡದು ಬೇಕಂದರೆ ದೊಡ್ಡದು ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಒಂಥರ ಪ್ಯಾಟ್ರನ್ನು. ಹೀಗೆ ನಿಮಗೆ ಸಾವಿರಾರು ಥರ ಸಿಗತ್ತೆ. ನೋಡಿ ಸ್ನೇಹಿತರೆ, ಇದು ಮಾಟಿ ಎಷ್ಟು ಚೆನ್ನಾಗಿದೆ ಅಂತ ಮಾಟಿಗಳು ಬಂದಿದೆ. ಕಣ್ಣಿಗೆ ತರಾವರಿ ಬೇಕಾದ ನೋಡಿ, ಇದೆಲ್ಲ ಫ್ಲ್ಯಾಟ್ದು, ಸ್ವಲ್ಪ ಅಗಲ ಇರುವಂಥದ್ದು. ಇದು ನೋಡಿ, ಮೊದಲು ಬಲ್ಬ್ ಕಟ್ಟಿಂಗ್ ಅಂತ ಬರ್ತಾಯಿತ್ತು, ಆ ಥರ ಡಿಸೈನ್ ಸಣ್ಣದಾಗಿ. ಇದು ನೋಡಿ ಮೆಂತ್ಯ ಕಟ್ಟಿಂಗ್ ಅಂತ ಆ ಥರ ಬರ್ತಾಯಿತ್ತು ಅದ್ರದ್ದು. ಮತ್ತು ಇದು ನೋಡಿ ಸ್ವಲ್ಪ ಫ್ಲ್ಯಾಟು. ಈ ಥರದ್ದೆಲ್ಲ ನಾವು ಚಿನ್ನದ ಮಾಡಿಸ್ಕೊಳ್ತಾ ಇದ್ವಿ ಅವಾಗೆಲ್ಲ, ನೆನಪಿದೆಯಾ? ಆ ಥರದ್ದು ತುಂಬ ಚೆನ್ನಾಗಿರೋದು ಇವಾಗ ಮಾರ್ಕೆಟಿಗೆ ಬಂದಿದೆ. ಇದನ್ನು ಹಾಕೋಬೋದು. ಇದು ಗ್ಯಾರಂಟಿ ಇರುತ್ತೆ 6 ಮಂತ್ಸು, ನಿಮ್ಗೇನು ಕಪ್ಪಾಗೋದಿಲ್ಲ, ಆಯಿತಾ? ಇದನ್ನು ಇವಾಗ ನೀವು ಚಿನ್ನದ ಮಾಡಿಸ್ಕೋಬೇಕಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಒಂದು 50,000 ಆದರೂ ಬೇಕಾಗತ್ತೆ ಅಲ್ವಾ? ಅದಕ್ಕೋಸ್ಕರ ಅಂಥದ್ರ ಬದಲು ಅದನ್ನು ಮಾಡಿಸ್ಕೊಳಕ್ಕಾಗದೇ ಇರೋವಂಥವ್ರು ನೋಡಿ ಈ ಥರದನ್ನು ತೊಗೊಂಡು ಒಂದು ಯಾವ್ದಾದ್ರು ಚಿನ್ನದ ಇಟ್ಕೊಂಡು ಬೇರೆ ಬೇರೆ ವೆರೈಟೀಸು ಡಿಸೈನ್ಸನ್ನ ಹಾಕ್ಕೊಳ್ಬೇಕು ಅನ್ನೋರು ಹಾಕ್ಕೋಬೋದು. ಮಾರುಕಟ್ಟೆಗೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಥರದ್ದು ಬಂದಿದೆ ಅಂದರೆ ನಿಮಗೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಥರದ್ದು ಬಂದಿದೆ. ನೀವು ಅದನ್ನು ನೋಡ್ಬೋದು. ಹಾಗೆಯೇ ಓಲೆಗಳು ಕೂಡ ಅಷ್ಟೆ, ತುಂಬ ಪ್ಯಾಟ್ರನ್ ಬಂದಿದೆ. ನೋಡಿ, ಓಲೆಗಳು ಅಷ್ಟೇ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ವೆರೈಟೀಸ್ ಬಂದಿದೆ ಅಂತ.
ನೋಡಿ, ಇದಂತೂ ಚಿನ್ನದಲ್ಲೆಲ್ಲ ಹಿಂದೆ ಎಲ್ಲ ಮಾಡಿಸ್ಕೊಳ್ತಾ ಇದ್ರು, ಸೇಮ್ ಅದೇ ಥರ ಇದೆ. ಇದರಲ್ಲಂತೂ ಎಲ್ಲ ಕಲರ್ಸು ಇದೆ. ಅಂದರೆ ಇದರಲ್ಲಿ ವೈಟು, ಬ್ಲ್ಯಾಕು, ಗ್ರೀನು, ಇದು ಹವಳದ ಕಲರು ಎಲ್ಲದರಲ್ಲೂ ಬರುತ್ತೆ. ಮತ್ತು ರೆಡ್ಡು ಮತ್ತು ವೈಟು ಮಿಕ್ಸ್ ಇರುವಂಥದ್ದು, ರೆಡ್ಡು ಗ್ರೀನ್ ಮಿಕ್ಸ್ ಇರುವಂಥದ್ದು, ರೆಡ್ಡು ಮತ್ತು ವೈಟ್ ಮಿಕ್ಸ್ ಇರುವಂಥದ್ದು, ಮತ್ತು ಗ್ರೀನು ವೈಟು ಮಿಕ್ಸ್ ಇರುವಂಥದ್ದು, ಎಲ್ಲ ಥರದ್ದು ಬಂದಿದೆ ಇದರಲ್ಲಿ. ನೋಡಿ, ಇದು ನಾನು ರೆಡ್ ಹೇಳಿದೆ. ನೋಡಿ, ಇದು ಗ್ರೀನ್ ಕಲರ್ ತೋರಿಸ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ, ಇದು AD stone ಅಂತ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ಈ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಜಾಸ್ತಿ ಜನ ಈ ಥರದ್ದು ತೊಗೋತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಡಿಸೈನ್ಸು. ಸಿಂಪಲಾಗಿ ಹಾಕ್ಕೊಳ್ಬೇಕು ಅಂದವರು ಇದನ್ನು ಚೂಸ್ ಮಾಡ್ಬೋದು. ಇದು ನೋಡಿ, AD stone jhumka ಎಷ್ಟು ಚೆನ್ನಾಗಿದೆ ಅಂತ ಕ್ಯೂಟಾಗಿ. ನೋಡಿ, ಹರಳು ಎಷ್ಟು ಚೆನ್ನಾಗಿದೆ ಅಂದರೆ ಚಿನ್ನದಲ್ಲಿನೂ ಕೂಡ ಈ ಥರನೇ ಚಿನ್ನದ್ದೇ ಏನೋ ಅನ್ನೋ ಥರ ನಮಗೆ ಅನಿಸುತ್ತೆ. ತುಂಬ ಸಣ್ಣ ಸಣ್ಣ ಹರಳನ್ನ ತುಂಬ ಸೂಕ್ಷ್ಮ ಕೆಲಸದಿಂದ ಮಾಡಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡ್ಬೋದು. ನೋಡಿ, ಇದು ಚಿಕ್ಕದು ಬೇಕು ಅನ್ನೋರಿಗೆ ಚಿಕ್ಕ ಓಲೆಗಳು. ಮತ್ತು ಏನಾದರೂ ಮಕ್ಕಳು ಹಾಕ್ಕೋಬೇಕು ಅನ್ಸಿದ್ರೆ ನೋಡಿ ಎಷ್ಟು ಪುಟ್ಟದು, ಎಷ್ಟು ಕ್ಯೂಟಾಗಿದೆ ಅಂತ ಇದು. ಎಷ್ಟು ಪುಟಾಣಿ ಓಲೆ. ಇದು ಅಷ್ಟೇ, ಯಾರು ಬೇಕಾದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. 6 ತಿಂಗಳು ಗ್ಯಾರಂಟಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನಂತ ಹೇಳ್ತೀರಾ, ಇವಾಗ ಮಾರ್ಕೆಟಲ್ಲಿ ನಾವು ನಿಜವಾಗ್ಲೂ ಹೋದರೆ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ನೋಡಿ, ಇದು ಗುಂಡು ದೋಬದನ್ ಅಂತ ಮುಂಚೆ ಹೇಳ್ತಾ ಇದ್ದೆ. ಇದು ನೋಡಿ ಸ್ನೇಹಿತರೆ, ಒಂದು ಹೊಸ ತೋರಿಸ್ತೀವಿ ಈಗ ಎಷ್ಟು ಚೆನ್ನಾಗಿದೆ ಅಂತ. ಈ ಓಲೆ ನೋಡ್ತಾ ಇದ್ದೀರಾ, ಇದು ಪ್ಲೇಟು ಮತ್ತು ಓಲೆ ಎರಡು. ಇದು ಪ್ಲೇಟು ಸೆಪರೇಟ್ ಇರುತ್ತೆ. ನೀವು ಇದನ್ನು ಬೇಕಾದರೆ ಸೆಪರೇಟು ಓಲೆಗೆ ನೀವು ನಿಮ್ಮ ಚಿನ್ನದ ಓಲೆ ಜೊತೆಗೆ ಇದನ್ನು ಮ್ಯಾಚ್ ಮಾಡಿ ಹಾಕೋಬೋದು. ತುಂಬ ಸುಂದರವಾಗಿರುತ್ತೆ. ಇದರಲ್ಲಿ ಗ್ರೀನು, ವೈಟು, ಬ್ಲ್ಯಾಕು, ರೆಡ್ಡು, ಇದು ರೂಬಿ ತೋರಿಸ್ತಾ ಇದ್ದೀನಿ. ಎಲ್ಲ ಕಲರ್ಸು ಬಂದಿದೆ. ಬಟ್ ಅದರ ಇದಂತೂ ಮಜೂರಿ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಿನ್ನದ ತಲೆ ಮೇಲೆ ಹೊಡೆದಂಗಿರುತ್ತೆ. ಸೂಪರಾಗಿರುತ್ತೆ ಸ್ನೇಹಿತರೆ. ನಿಮಗೂ ಇಷ್ಟ ಆದರೆ ನೀವು ಖಂಡಿತ ಇದನ್ನು ತೊಗೊಂಡು ಹಾಕ್ಕೊಳ್ಬೋದು. ಇದು 6 ತಿಂಗಳು ಗ್ಯಾರಂಟಿ ಇರುತ್ತೆ. ನೀರು ಬಿದ್ದರೂ ಏನು ಕಪ್ಪಾಗೋದಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಹರಳಂತೂ ಏನೂ ಆಗಲ್ಲ. ನೀವು ಬೇಜಾರಾಗಿ ಅಯ್ಯೋ ಸಾಕಪ್ಪ ಅಂತ ಬೇಡಿ ಹಾಕಬೇಕು ಹೊರತು ಖಂಡಿತ ಹರಳುಗಳು ಕೂಡ ಯಾವುದೂ ಬೀಳೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ರಿಂಗ್ಸ್, ಕಿವಿ ರಿಂಗ್ಗಳು ಇವು ಅಷ್ಟೇ. ಇದರಲ್ಲಿ ದೊಡ್ಡದು, ಚಿಕ್ಕದು, ಇದಕ್ಕಿನ್ನ ಚಿಕ್ಕದು, ಮೀಡಿಯಮ್ ಸೈಜು ಎಲ್ಲ ಥರದ್ದು ಬರುತ್ತೆ. ನೀವು ಯಾವ ಥರದ್ದು ಬೇಕಾದರೂ ಹಾಕ್ಕೋಬೋದು. ಮುಂಚೆ ಎಲ್ಲ ಒಂದೊಂದೇ ಮಾಡ್ಕೊಳ್ತಾ ಇದ್ವಿ ಕಿವಿದೆಲ್ಲ, ಈಗೆಲ್ಲ ಹಾಗಲ್ಲ. ಎಷ್ಟು ಬೇಕಾದರೂ ನೀವು ಹಾಕ್ಕೊಳ್ಬೋದು. ಮಾರ್ಕೆಟಲ್ಲಿ ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಸಿಗುತ್ತೆ ನಿಮಗೆ. ಯಾವ್ದು ಬೇಕಾದ್ರೂ ತೊಗೊಂಡು ಹಾಕ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಥರದ ಓಲೆಗಳೆಲ್ಲ ಇದೆ ಅಂತ. ನನ್ನ ವೀಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.